ಶ್ರೀ ಅಖಿಲ HAVYAKA ಮಹಾಸಭೆ 81 ವರ್ಷಗಳನ್ನು ಪೂರೈಸಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಆಳ್ವಿಕೆ ಇದ್ದಾಗ ಹುಟ್ಟಿದಂಥ ಸಂಸ್ಥೆ. ಮೂರನೇ ವಿಶ್ವ HAVYAKA ಸಮ್ಮೇಳನವನ್ನು ಅರಮನೆ ಮೈದಾನದಲ್ಲಿ ಈ ಡಿಸೆಂಬರ್ 27, 28, 29ರಂದು ನಡೆಸ್ತಾ ಇದೆ. ಇದರಲ್ಲಿ ಅನೇಕ ವಿಶೇಷತೆ ಇದೆ. ಒಂದು ಸಮ್ಮೇಳನದ ವಿಶೇಷತೆಗಳು, ಎರಡನೇದು ಹವ್ಯಕರ ವಿಶೇಷತೆಗಳು. ಈ HAVYAKA ಅಂತ ಹೇಳೋದು ಜಾತಿ ಅಂತ ಹೇಳೋದಕ್ಕಿಂತ ಹೆಚ್ಚು ಅದೊಂದು ಸಂಸ್ಕೃತಿ, ಅದೊಂದು ಪರಂಪರೆ. ಅದು ಅಂದರೆ ಜಾತಿಯ ನೆಲೆಯನ್ನು ಮೀರಿ ಈ ಸಮ್ಮೇಳನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ನಾಡಿನ ವಿವಿಧ ಬ್ರಾಹ್ಮಣ ಉಪಜಾತಿಗಳಿದೆ. ಆ ಎಲ್ಲ ಸಂಸ್ಥೆಗಳಿಗೆ ಇವತ್ತು ಗೌರವವನ್ನು ಸಮರ್ಪಣೆಯನ್ನು ಮಾಡಿದ್ದೇವೆ ವೇದಿಕೆಯಲ್ಲಿ.
Shri M N. Hegde Halavalli Yellapur, Mahabaleshwar Bhat Bengaluru, Mahabaleshwara Hegde Thirthahalli.
ನಿನ್ನೆ ನಾಡಿನ ವಿವಿಧ ಸಮುದಾಯಗಳ ಬೇರೆ ಬೇರೆ ಕುರುಬರ ಸಮುದಾಯ, ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯ, ಹೀಗೆ ಎಲ್ಲ ಒಂದು 20ಕ್ಕೂ ಹೆಚ್ಚು ಸಮುದಾಯಗಳ ಹಿರಿಯರಿಗೆ ಗೌರವ ಸಮ್ಮಾನವನ್ನು ಮಾಡುವ ಮೂಲಕ ಸೌಹಾರ್ದತೆಯ ಸಂದೇಶವನ್ನು ನಾಡಿಗೆ HAVYAKA ಮಹಾಸಭೆ ಕೊಟ್ಟಿದೆ. ಮೂರನೆಯದ್ದು, ಈ ಸಮ್ಮೇಳನದಲ್ಲಿ ಕೇವಲ ಬಂದು ಬರುವುದು, ಮಾತಾಡೋದು, ಗೋಷ್ಠಿಗಳು, ಊಟ ಮಾಡಿ ಹೋಗೋದು ಹಾಗಲ್ಲ. ಇದರಲ್ಲಿ ಹವ್ಯಕರದ್ದೇ ಆದ ಅನೇಕ ವಿಶಿಷ್ಟತೆಗಳಿದೆ. ಹವ್ಯಕರ ಆಹಾರ ಪದ್ಧತಿ ತುಂಬ ವಿಶಿಷ್ಟವಾದ್ದು, ಅದು ನೀವು ಜಗತ್ತಿನಲ್ಲಿ ಎಲ್ಲೂ ಸಿಗುವುದಿಲ್ಲ, ಹವ್ಯಕರು ಮಾತ್ರ ಮಾಡ್ತಾ ಇರ್ತಾರೆ. ಅದರ ಪರಿಚಯ, ಅದರ ಬಗ್ಗೆ ಪ್ರದರ್ಶನ ವ್ಯವಸ್ಥೆ, ಹವ್ಯಕರು ಉಪಯೋಗ ಮಾಡುವಂಥ ವಸ್ತುಗಳದ್ದು ಪಾರಂಪರಿಕವಾಗಿ ಉಪಯೋಗ ಮಾಡೋದು ಅದರ ಪ್ರದರ್ಶನ. ಹವ್ಯಕರು ಅಡಕೆ ಕೃಷಿಯನ್ನೇ ಮಾಡುವವರು, ಬೇರೆ ಯಾವ ಕೃಷಿ ಮಾಡಿದರೆ ಅಡಕೆ ಕೃಷಿ ಮಾಡೇ ಮಾಡ್ತಾರೆ. ಹಾಗೆ ಅಡಕೆ ಕೃಷಿಯ ವಸ್ತು ಪ್ರದರ್ಶನ. ಆಮೇಲೆ HAVYAKA ಅಂತ ಹೆಸರು ಬಂದದ್ದೇ ಯಜ್ಞಯಾಗಾದಿಗಳನ್ನು ಮಾಡಿಕೊಂಡು, ಹಾಗೆ ಯಜ್ಞಗಳನ್ನು ನಡೀತಾ ಇದೆ, ಪೂಜಾದಿಗಳು ನಡೀತಾ ಇದೆ. ಆಮೇಲೆ ಗಾಯತ್ರಿ ಮಂತ್ರಕ್ಕೆ ಹವ್ಯಕರು ಸಾಕಷ್ಟು ಪ್ರಾಧಾನ್ಯತೆ ಕೊಟ್ಟು ಬದುಕ್ತಾ ಇರುವವರು. ಅದರ ಬಗ್ಗೆ ಒಂದು ಥೀಮ್ ಪಾರ್ಕ್ ಅದನ್ನೇ ಅರಮನೆ ಮೈದಾನದಲ್ಲಿ ಮಾಡಿದೆ. ಪಾಕೋತ್ಸವ, HAVYAKA ಪಾಕೋತ್ಸವ ಇದೆ. ಬೇರೆ ಬೇರೆ ರುಚಿ ರುಚಿಯಾದ ತಿನಿಸು, ಅದು ಸಾಂಪ್ರದಾಯಿಕ ಬಂದ ತಿನಿಸು, ಅದನ್ನೆಲ್ಲ ತುಂಬ ರ್ಯಾರ್ ಕಲೆಕ್ಷನ್ಗಳನ್ನು ಕೂಡ ಒಂದು ಮಳಿಗೆ ಮಾಡಿಟ್ಟು ಅದು ಕೂಡ ಆಗ್ತಾಯಿದೆ. ಆಮೇಲೆ ಬೇರೆ ಬೇರೆ ಚಿತ್ರ ಸ್ಪರ್ಧೆಗಳು ಅಥವಾ ಹವ್ಯಕರ ಸಂಸ್ಕೃತಿಯ ಬಗ್ಗೆ ಫೋಟೋಗ್ರಫಿ, ಇಂಥ ಅನೇಕ ಕಾರ್ಯಕ್ರಮಗಳ ಜೊತೆಗೆ 567 ಜನ HAVYAKA ಸಾಧಕರಿಗೆ, ಶ್ರೇಷ್ಠರಿಗೆ ಸಮ್ಮಾನ ಪ್ರಶಸ್ತಿಗಳು. ಅದು ಯಾವುದೆಲ್ಲ ಅಂದರೆ ಕೃಷಿ ಕ್ಷೇತ್ರದಲ್ಲಿ 81 ಜನರಿಗೆ, ಆಮೇಲೆ ವೇದ ವಿದ್ವಾಂಸರುಗಳಿಗೆ 81 ಜನರಿಗೆ, ಆಮೇಲೆ ವಿದ್ಯಾರ್ಥಿಗಳಿಗೆ 81 ಜನರಿಗೆ, ಕೇವಲ ಫಸ್ಟ್ ರ್ಯಾಂಕ್ ಮಾತ್ರ ಪಡೆದಿರುವಂಥ national level, state level, university ಲೆವೆಲ್ನಲ್ಲಿ first rank ಮಾತ್ರ ಬಂದಿರುವಂಥ 81 ಜನ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ, 81 ಜನ ಶಿಕ್ಷಕರಿಗೆ ಪ್ರಶಸ್ತಿ, 81 ಜನ ಸೈನ್ಯದಲ್ಲಿ, ಭಾರತೀಯ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇರೋ ಯೋಧರಿಗೆ ದೇಶರತ್ನ ಪ್ರಶಸ್ತಿ, 81 ಜನ ಸಾಧಕರಿಗೆ, ಬೇರೆ ಬೇರೆ ಕ್ಷೇತ್ರಗಳ ಸಾಧನೆ ಮಾಡಿರೋರಿದ್ದಾರೆ, ಆ ಶ್ರೇಷ್ಠ ಸಾಧಕರಿಗೆ ಸಾಧಕರತ್ನ ಪ್ರಶಸ್ತಿ, ಇಂಡಸ್ಟ್ರಿಗಳಲ್ಲಿ ವೈದ್ಯರಾಗಿ ಅಥವಾ ಬೇರೆ ಬೇರೆ ಪ್ರೊಫೆಷನ್ ಲಾಯರ್ಗಳಾಗಿ, ಚಾರ್ಟೆಡ್ ಅಕೌಂಟೆಂಟ್ಗಳು, ಹೀಗೆ ಬೇರೆ ಬೇರೆ ವೃತ್ತಿಯಲ್ಲಿ ಇಂಡಸ್ಟ್ರಿ ನಡೆಸ್ತಾ ಅನೇಕರಿಗೆ ಸ್ಫೂರ್ತಿಯಾಗಿರುವಂಥವರಿದ್ದಾರೆ. ಹಾಗಾಗಿ HAVYAKA ಸ್ಫೂರ್ತಿ ರತ್ನ ಅಂತ ಹೇಳೋ ಪ್ರಶಸ್ತಿ, ಹೀಗೆ 7 ಪ್ರಶಸ್ತಿಗಳ ಮೂಲಕ ಕೃಷಿ ರತ್ನ ಪ್ರಶಸ್ತಿ, ಹವ್ಯಕರು ಕೃಷಿಯನ್ನೇ ಇಟ್ಕೊಂಡಿರೋದ್ರಿಂದ ಕೃಷಿ ರತ್ನ ಪ್ರಶಸ್ತಿ, 7 ವಿಭಾಗಗಳಲ್ಲಿ ಒಟ್ಟು 567 ಜನರಿಗೆ ಈ 3 ದಿನಗಳಲ್ಲಿ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸ್ತಾ ಇದೆ. ಜೊತೆಯಲ್ಲಿ ಅನೇಕ ಗೋಷ್ಠಿಗಳು, 8 ಗೋಷ್ಠಿಗಳಲ್ಲಿ 18 ವಿಷಯಗಳ ಬಗ್ಗೆ ಚಿಂತನ ಮಂಥನ, ಆಮೇಲೆ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದಿನ ಇಡೀ ಭವ್ಯ ವೇದಿಕೆಯಲ್ಲಿ ಬೆಳಗಿಂದ ರಾತ್ರಿ ತನಕ ಬೇರೆ ಬೇರೆ ಹವ್ಯಕರು ನಡೆಸ್ತಾ ಇರುವಂತಹ ಸಾಂಸ್ಕೃತಿಕ ಅದರ ಲೋಕದ ಪರಿಚಯ. ಮುಖ್ಯ ವೇದಿಕೆಯಲ್ಲಿ 7 ನಾಟಕ, HAVYAKA ಕನ್ನಡದ ಪ್ರಪ್ರಥಮ ನಾಟಕ ಅಂತ ಹೆಸರು ಪಡ್ಕೊಂಡಿರೋದು HAVYAKA ನಾಟಕ, ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ ಅದು ನಿನ್ನೆ ಪ್ರದರ್ಶನಗೊಂಡಿತ್ತು. ಹಾಗೆ ಯಕ್ಷಗಾನ, ಆಮೇಲೆ ನಾಟ್ಯ, ತಾಳವಾದ್ಯ ಕಚೇರಿ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಭಾವಗೀತೆಗಳು, ಹೀಗೆ ಇದಿಷ್ಟು 7 ವಿಧವಾಗಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಕಲೆಯನ್ನು ಹವ್ಯಕರು ಹೇಗೆ ಪೋಷಿಸಿದ್ದಾರೆ ಅಂತ ಹೇಳುವ ಕುರಿತು ಕೂಡ ಬಂದು ಎಲ್ಲರೂ ನೋಡ್ಬೋದು. ಹವ್ಯಕರೆಲ್ಲ ಬನ್ನಿ, ಹವ್ಯಕರು ನೋಡಲಿಕ್ಕೆ ಎಲ್ಲರೂ ಬನ್ನಿ ಅಂತ ನಾವು ಎಲ್ಲರನ್ನೂ ಆಮಂತ್ರಿಸ್ತೇವೆ.